ವಾಲ್ಮೀಕಿ ಮ್ಯಾಸನಾಯಕರು ಹಾಗೂ ಕಾಡುಗೊಲ್ಲರು ಆಚರಿಸುವಂತಹ ಈ ಒಂದು ಧಾರ್ಮಿಕ ವಿಧಿವಿಧಾನಗಳು ಸಮಾಜದಲ್ಲಿ ಸಾಮರಸ್ಯಕ್ಕೆ ಪ್ರತಿಬಿಂಬವಾಗಿದೆ ಎಂದು ನಿವೃತ್ತ ಕೆಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ತಳಕು ಹೋಬಳಿಯ ಬೇಡರಹಳ್ಳಿ ಗ್ರಾಮದಲ್ಲಿ ಶ್ರೀ ಯರಮಂಚ ನಾಯಕ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೂಜೆ ಸಲ್ಲಿಸಿ ಮಾತನಾಡಿ, ಚಿತ್ರದುರ್ಗ, ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ ತಾಲೂಕುಗಳು ಈ ಆಚರಣೆಗಳಿಂದ ಧಾರ್ಮಿಕ ನೆಲೆನಾಡಾಗಿ ಹೊರಹೊಮ್ಮಿದೆ. ವರ್ಷ ಪೂರ್ತಿ ತಾಲೂಕುಗಳಲ್ಲಿ ಧಾರ್ಮಿಕ ಆಚರಣೆಗಳು ನಿರಂತರವಾಗಿ ನಡೆಯುತ್ತವೆ. ಕಠಿಣವಾದ ವ್ರತದೊಂದಿಗೆ ಭಕ್ತಾದಿಗಳು ಈ ಸ್ವಾಮಿಯನ್ನ ಆರಾಧಿಸುತ್ತಾರೆ. ಹಾಗಾಗಿ ಈ ಭಾಗಗಳಲ್ಲಿ ಹೆಚ್ಚು ಹೆಚ್ಚು ಸಾಮರಸ್ಯ ಉಳಿದುಕೊಂಡಿದೆ. ಧರ್ಮದ ದಾರಿಯಲ್ಲಿ ಮತ್ತು ಸತ್ಯದ ದಾರಿಯಲ್ಲಿ ಬಹುಪಾಲು ಜನ ನಡೆದುಕೊಳ್ಳುತ್ತಾರೆ. ಹಾಗಾಗಿ ಬೇರೆ ತಾಲೂಕುಗಳಿಗೆ ಮತ್ತು ಜಿಲ್ಲೆಗಳಿಗೆ ಈ ಭಾಗದ ಜನರು ಮಾದರಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಜೀವನ ಉತ್ಕೃಷ್ಟಗೊಳಿಸಲು ಯರಮಂಚ ನಾಯಕರ ಆಶೀರ್ವಾದ ಮತ್ತು ಪ್ರೇರಣೆ ಭಕ್ತಾದಿಗಳ ಮೇಲಿರಲಿ ಎಂದು ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಯತ್ನಹಟ್ಟಿ ಗೌಡ್ರು, ಚಂದ್ರಣ್ಣ, ಗೋಪಣ್ಣ, ಮೊಳಕಾಲ್ಮೂರು ಸತ್ಯನಾರಾಯಣ, ಪಾಲನಾಯಕನ ಕೋಟೆ ಬಸವರಾಜ್, ಸಮಸ್ತ ಮ್ಯಾಸಮಂಡಲದ ಭಕ್ತಾದಿಗಳು ಉಪಸ್ಥಿತರಿದ್ದರು.
ದಡ ದಡ ಅಕಡೆ ಪಿಲಿಸ್ಕೇನ ಅಕಡೆ ಮಾ ಲೇಟ್ ಅವನೇ ಲೇಟ್ ಅನ್ನತ್ತಲ್ಲ ಸುಧಾರ್ಸಕ್ ಅವನ.
ಸಂತಿ ಮಾಮ, ಏ ಸಂತಿ ಮಾಮ, ಜಾಯಿಡ ಏ ದಾಪ್ నువ్వు ఆ రాజబాబు నింపుకుని నువ్వు తీరుండు.
.